Hello guys, welcome back my YouTube channel. ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾವಿವತ್ತು ನನ್ನ ಕ್ವಾಟ್ಲೆ ತಮ್ಮಂದಿರು ನನ್ನ ಫ್ರೆಂಡ್ಸ್ ಜೊತೆ ಕೋಟೆ ಬೆಟ್ಟ ಹೋಗ್ತಾ ಇದ್ದೀನಿ. ಕೋಟೆ ಬೆಟ್ಟ ಗೊತ್ತಲ್ಲ ನಿಮಗೆ, ಕೋಟೆನೇ ಇಲ್ಲದಿರೋ ಅಂಥ ಒಂದು ಕೋಟೆ ಬೆಟ್ಟ. ಹೋಗೋ ದಾರಿ ಅಂತೂ ಹಚ್ಚ ಹಸುರಾಗಿ ತುಂಬ ಗ್ರೀನರಿ ಆಗಿತ್ತು. ಯಾಕೆ ಅಂದರೆ ಇದು ಮಾನ್ಸೂನ್. ಮಾನ್ಸೂನ್ ಮಾತ್ರ ಅಲ್ಲ, ಸ್ಕೂಲ್ಗೆಲ್ಲ ರಜೆ ಕೊಟ್ಟು ಮಕ್ಕಳಿಗೆ ಮನೇಲಿ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ರು. ನಾವು ಹೋಗೋಂಥ ಟೈಮಲ್ಲಂತೂ ಮಳೆ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಸ್ಕೂಲಿಗೆ ರಜೆ ಕೊಟ್ಟಾಗಿತ್ತು. ರಜೆ ಇದ್ದಾಗ ಯಾವುದೇ ಕಾರಣಕ್ಕೂ ಮಳೆ ಬರೋದಿಲ್ಲ, ಸ್ಕೂಲ್ ಇದ್ದಾಗ ಮಾತ್ರ ಮಳೆ ಬರೋದು. ಅದು ಯಾಕಂದರೆ ವರುಣದೇವನಿಗೂ ಸ್ಕೂಲ್ ಮಕ್ಳಿಗೂ ಇರೋಂಥ ಒಂದು ಕಾಂಬಿನೇಷನ್ ಹಾಗೆ. ನಾವಂತೂ ಸ್ಕೂಲಿಗೆ ಹೋಗುವಾಗ ತಲೆಯಿಂದ ಕಾಲು ಗಂಟ ಮಳೆ ನೀರು ಎಳೀತಾ ಇದ್ದರೂ ಕೂಡ ಮನೆಗೆ ಹೋಗಿ ಬ್ಯಾಗು ಬುಕ್ಕೆಲ್ಲ ಒಣಗಕ್ಕಾಕಿ ನಮ್ಮನ್ನು ಕೂಡ ಒಣಗಕ್ಕಾಕ್ತಾಯಿದ್ರು. ಹಾಗಿದ್ದರೂ ರಜೆ ಕೊಡ್ತಾ ಇರಲಿಲ್ಲ. ಬಟ್ ಈಗಿನ ಮಕ್ಳು ಅದೇನು ಚಾನ್ಸೋ ಗೊತ್ತಿಲ್ಲ, ಮೋಡ ಕಂಡ್ರೇ ರಜೆ ಕೊಟ್ಬಿಡ್ತಾರೆ. ಹೋಗಲಿ ಬಿಡಿ, ನಾವಂತೂ ಹೋಗ್ತಾ ಹೋಗ್ತಾ ನಮಗೆ ಹೋಗೋ ದಾರಿಲಿ ಅಂದಮೇಲೆ ಸಣ್ಣ ಪುಟ್ಟ ಜರಿಗಳು ಸಿಕ್ತು. ಮಳೆಗಾಲದಲ್ಲಿ ಇವೆಲ್ಲ ಕಾಮನ್ ನಮಗೆ. ಯಾವ್ದಾರು ಬೆಟ್ಟ ಗುಡ್ಡಗಳಿದ್ದರೆ ಅಲ್ಲೇ ಸಣ್ಣ ಜರಿಗಳೆಲ್ಲ ನೀರು ಹರಿಲಿಕ್ಕೆ ಶುರುವಾಗಿರುತ್ತೆ. ಅಂತೂ ಇಂತೂ ನಾವು ಸೂರ್ಲಬ್ಬಿ ತಲುಪ್ತು. ಹೆಸರು ಹೇಳ್ತಿದ್ದಂಗೆ ರಸ್ತೆಗಳಂತೂ ಕೈ ಕೊಟ್ಬಿಟ್ಟಿತ್ತು. ಮಳೆಗಾಲಕ್ಕೆ ಅಂತಲ್ಲ, ಸ್ವಲ್ಪ ಡೆವಲಪ್ಮೆಂಟ್ ಕುಂಠಿತ. ಓಕೆ, ನಾವಂತೂ ಸೂರ್ಲಬ್ಬಿ ಬಂದು ತಲುಪಾಯಿತು. ಸೂರ್ಲಬ್ಬಿಯಿಂದ ಮುಂದೆ ಕೋಟೆ ಬೆಟ್ಟ ಎಂಟ್ರೆನ್ಸ್ ತೊಗೊಂಡು ಹೋಗ್ತಾ ಇದ್ದು. ರಸ್ತೆ ಅಂತೂ ತೀರಾ ಹಾಳಾಗಿದ್ರಿಂದ ಗುಂಡಿಲೆಲ್ಲ ನನ್ನ ತಮ್ಮ ದಡ್ಡ ಬಡ್ಡ ಅಂತ ಹಾಕ್ಕೊಂಡಂತೂ ಗಾಡಿ ಓಡಿಸ್ತಾ, ಸೊಂಟ ಎಲ್ಲ ನೆಟ್ಟಗಾಗಂಗೆ. ಆ್ಯಕ್ಚುಲಿ ಈ ಪ್ಲೇಸ್ಗೆ ನಾವು ಇದಕ್ಕೂ ಮುಂಚೆ ಕೂಡ ಫ್ಯಾಮಿಲಿ ಜೊತೆ ಬಂದಿದ್ದೆ ನಾನು. ನನ್ನ ಮಗನ ಕರ್ಕೊಂಡು ಬಂದಿದ್ದೆ. ಬಟ್ ಆ ಟೈಮಲ್ಲಂತೂ ತುಂಬ ಮಳೆ ಇತ್ತು. ನೋಡಿ, ಈಗಲೂ ಮಳೆ ಬಂದು ಹೋಗಿದ್ದಕ್ಕೆ ರಸ್ತೆ ಎಲ್ಲ ಹೊಂಡ ಆಗಿಬಿಟ್ಟಿದೆ. ಹೊಂಡ ಮೀನ್ಸ್ ಗುಂಡಿ. ಎಷ್ಟಡಿ ಗುಂಡಿ ಇರ್ತದೆ ಅಂತ ಗೊತ್ತಿಲ್ಲ, ಕೆಲವೊಮ್ಮೆ ಎರಡು ಅಡಿ ಗುಂಡಿಗಳೆಲ್ಲ ಇರ್ತದೆ. ಬೈಕ್ ಸಮೇತ ಮಚ್ಚ ಒಂದು ಚಾನ್ಸಸ್ ಎಲ್ಲ ಇದೆ. ನೋಡಿ, ಹುಷಾರಾಗಿ ಬನ್ನಿ ನೀವು ಬರುವಾಗ. ನಮ್ಮ ಟೀಮ್ ಅಂತೂ ನೋಡಿದ್ರಲ್ಲ ಹೇಗೆ ಸೂಪರಾಗಿ ಕೈಕಾಲೆಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಬೈಕಿಗಿಂತ ಸ್ಕೂಟಿಲಿ ಬೇಗ ಕೆಸರಾಗೋದಲ್ಲ, ಹಾಗಾಗಿ. ಈ ಹುಡುಗರೆಲ್ಲ ಏನಪ್ಪ ಹಿಂಗೆ ಕೋಟೆ ಬೆಟ್ಟ ಕೋಟೆ ಬೆಟ್ಟ ಅಂತ ಸಾಯ್ತಾವಲ್ಲ ಅಂತ ಎಷ್ಟೋ ಸಲ ನಾನು ಬೈಕೊಂಡಿದ್ದು ಕೂಡ ಇದೆ. ಬಟ್ ನಾನು ಇದಕ್ಕೂ ಮುಂಚೆ ಕೋಟೆ ಬೆಟ್ಟಕ್ಕೆ ಬಂದಿದ್ದೆ ಅಂತ ಹೇಳಿದೆ. ಆ್ಯಕ್ಚುಲಿ ನಾನು ಬಂದು ಹರ್ ಅರ್ಧ ದಾರಿ ಗಂಟ ಬಂದಿದ್ದು, ಸಿಕ್ಕಾಪಟ್ಟೆ ಮಳೆ ಇತ್ತು ನಾವು ಬಂದಂಥ ಟೈಮಲ್ಲಿ, ವಾಪಸ್ ಹೋಗಿದ್ದು. ಈಗಂತೂ ಎಂಟ್ರೆನ್ಸ್ಗೆ ಬಂದು ತಲುಪೇ ಬಿಟ್ಟು ನಾವು. ಈಶ್ವರ ದೇವಾಲಯ ಅಂತ ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಅದನ್ನೇ ಎಂಟ್ರೆನ್ಸ್ ಅನ್ಕೋಬೇಡಿ, ಅದನ್ನು ದಾಟಿ ಇನ್ನು ಮುಂದೆ ಹೋಗಬೇಕು. ಬಟ್ ನೀವು ಹೋಗ್ತಾ ಹೋಗ್ತಾ ರಸ್ತೆ ಅಂತೂ ತೀರಾ ಹಾಳಾಗ್ಬಿಟ್ಟಿದೆ. ಹುಷಾರಾಗಿ ಹೋಗಿ. ಟೂ ವೀಲರಲ್ಲೆಲ್ಲ ಹೋಗ್ಬೋದು, ಬಟ್ ಒಂದಷ್ಟು ದೂರ ಹೋಗುವಾಗ ರಸ್ತೆಗಳು ಚೆನ್ನಾಗಿಲ್ಲ. ಕೆಲವೊಂದು ಕಡೆ ಸ್ಕಿಡ್ ಆಗ್ತದೆ, ಕೆಲವೊಂದು ಕಡೆ ಗಾಡಿ ರಿವರ್ಸ್ ಎಳೀತದೆ. ಫೋರ್ ವೀಲರ್ ಆದರೆ ಗೊತ್ತಿಲ್ಲ, ಕಾರ್ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಜೀಪೆಲ್ಲ ಇದ್ದರೆ ಆರಾಮ್ಸೆ ಸೂಪರಾಗಿ ಹೋಗ್ಬೋದು. ಯಾಕಂದರೆ ಜೀಪೆಲ್ಲ ಆಫ್ ರೋಡಿಗೆ ಸಖತ್ತಾಗಿರುತ್ತಲ್ಲ. ಅಲ್ಲೋಡಿ, ಅಲ್ಲಿ ಮೋಡ ಮುಚ್ಕೊಂಡಿದ್ದಲ್ಲ, ಅದೇ ಕೋಟೆ ಬೆಟ್ಟ. ಕೋಟೆ ಕಾಣದೇ ಇರೋಷ್ಟು ಮೋಡ ಮುಚ್ಕೊಬಿಟ್ಟಿದೆ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೆ, ಯಾಕಂದರೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಲ್ಲ, ಬೆಟ್ಟದ ಮೇಲೆ ಹತ್ಕೊಂಡೆಲ್ಲ ಹೋಗ್ತೀವಿ ಅಂತೆಲ್ಲ ಫುಲ್ ಜೋಶಲ್ಲಿದ್ದೆ ನಾನು. ವೀಡಿಯೋ ಮಾಡೋದಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದೆ. ನನ್ನ ತಮ್ಮ ಕಷ್ಟಪಟ್ಟು ಗಾಡಿ ಓಡಿಸ್ತಿದ್ದ, ಗುಂಡಿಲೆಲ್ಲ ಹಾಕ್ಕೊಂಡು ದಡ್ಡ ಬಡ್ಡ ಅಂತ.
ಏನು ಮಾಡೋದು, ಬಂದಾಗಿದೆ, ವಾಪಸ್ ಹೋಗೋ ಹಾಗಿಲ್ಲ. ನಾವು ಬೆಟ್ಟದ ಬಡ್ಡೆಗೆ ಹೋಗೋವರೆಗೂ ಕೂಡ ನಮಗೆ ಮಳೆ ಇರಲಿಲ್ಲ, ಸೀರಿಯಸ್ಲಿ ಮಳೆ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಕೂಡ ಮಳೆ ಇರಲಿಲ್ಲ. ಬಟ್ ಬೆಟ್ಟದ ಮೇಲೆ ನೋಡಿ ವೆದರ್ ಫುಲ್ಲು ಮಿಸ್ಟ್ ಕವರ್ ಆಗಿ ಅಷ್ಟು ಚೆನ್ನಾಗಿತ್ತು, ಫುಲ್ ಮಂಜು ಮುಚ್ಕೊಂಡಿತ್ತು. ಬೆಟ್ಟ ಕಾಣಿಸ್ತಾನೆ ಇರಲಿಲ್ಲ. ಎರಡು ಸೆಕೆಂಡ್ ಕಾಣಿಸ್ತಿತ್ತು, ಇನ್ನೆರಡು ಸೆಕೆಂಡಿಗೆ ಕಂಪ್ಲೀಟ್ ಚೇಂಜ್ ಆಗ್ತಿತ್ತು. ಅಂತೂ ಇಂತೂ ಬಂದು ಅಲ್ಲೊಂದು ವ್ಯೂ ಪಾಯಿಂಟಲ್ಲಿ ನಿಮಗೆ ಫಾಲ್ಸ್ ಸಿಗುತ್ತೆ. ನಾನು ಇದಕ್ಕೂ ಮುಂಚೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಒಂದು ಹೆಡ್ ಆ್ಯಂಡ್ ಫಾಲ್ಸ್ ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದೇ ಫಾಲ್ಸು ನಾವು ಆ್ಯಕ್ಚುಲಿ ಆ ಫಾಲ್ಸಿಗೆ ಇನ್ನೊಂದು ದಾರಿ ಇದೆ, ಆ ಕಡೆಯಿಂದ ಹೋಗಿ ನಾವು ಸೈಡ್ ವ್ಯೂವಲ್ಲಿ ತೊಗೊಂಡಿದ್ದು. ಬಟ್ ತುಂಬ ಡೇಂಜರಸ್ ಆಗಿದೆ, ಹುಷಾರಾಗಿ ಹೋಗಿ ನೀವು ಹೋಗೋ ಹಾಗಿದ್ರೆ. ನಾವು ಹೋಗೋಕ್ಕೂ ಮುಂಚೆ ನಾವು ಯಾರೋ ಗೆಸ್ಟ್ ಆಲ್ರೆಡಿ ಬಂದಾಗಿತ್ತು, ಯಾವುದೋ ಒಂದೆರಡು ಕಾರ್ ನಿಂತಿತ್ತು, ಯಾರು ಅಂತ ಗೊತ್ತಾಗಲಿಲ್ಲ. ಕಾರ್ ತುಂಬ ಇಷ್ಟು ಕೆಳಗೆ ಪಾರ್ಕ್ ಮಾಡಿರೋದ್ರಿಂದ ನಾವು ಮೇಲೆ ಹೋಗಲಿಕ್ಕೆ ಚಾನ್ಸಸ್ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಮೇಲೆ ಹೋಗ್ಬೋದಿತ್ತು. ಅವರಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೊಗೊಳ್ತಾಯಿದ್ರು. ಇನ್ನು ಹೋಗ್ತಾ ಹೋಗ್ತಾ ಮುಂದೆ ಇನ್ನೂ ಒಂದಷ್ಟು ಜನ ಇದ್ದರು. ಪರವಾಗಿಲ್ಲ, ನಾವು ಮಾತ್ರ ಅಲ್ಲ, ಇನ್ನೂ ಕಸ್ಟಮರ್ ಇದ್ದಾರೆ, ಟೂರಿಸ್ಟ್ ಇದ್ದಾರೆ ಅಂತ ನಾವು ಅಂದ್ಕೊಂಡು. ನನಗಂತೂ ಯಾವಾಗಪ್ಪ ಬೆಟ್ಟದ ತುದಿ ಹತ್ಬಿಡ್ತೀನಿ ಅಂತ ಅನಿಸ್ಬಿಟ್ಟಿತ್ತು. ಏನು ವೀವಲ್ಲ, ನನಗೆ ಮಾತ್ರ ಈ ಥರ ಫೀಲ್ ಆಗದಾ ಅಂತ ನಾನು ಅಂದ್ಕೊಳ್ಳೋದು. ಅದೇನೋ ಗೊತ್ತಿಲ್ಲ, ನನಗೆ ನೇಚರ್ ಅಂದರೆ ಭಾರಿ ಇಷ್ಟ. ಹೋಗ್ತಾ ಹೋಗ್ತಾ ರಸ್ತೆ ಅಂತೂ ಕೆಸರುಮಯ ಆಗಿತ್ತು. ಆಮೇಲೆ ನೀವೇನಾರೇ ಫೋರ್ ವೀಲರಲ್ಲಿ ಹೋದರೂ ಕೂಡ ಬರೋಷ್ಟರಲ್ಲಿ ನಿಮ್ಮ ಕಾರ್ನ ಬಂದ ತಕ್ಷಣ ಸರ್ವಿಸಿಗೆ ಬಿಡಬೇಕಾಗ್ತದೆ, ಆ ಪರಿಸ್ಥಿತಿ. ಸೀರಿಯಸ್ಲಿ ನಾವು ಹೋಗುವಾಗ ಬಿಸಿಲಿತ್ತು. ಎಷ್ಟು ಬಿಸಿಲಿತ್ತು ಅಂದರೆ ಒಂದು ಸೆಕೆಂಡ್ ಮೋಡ ಆಗ್ತಿತ್ತು, ರಪ್ಪಂತ ಬೇಸಿಗೆ ನೆನಪಾಗ್ತಿತ್ತು, ಅಷ್ಟು ಬಿಸಿಲಿತ್ತಾಯ್ತಾ. ಹಾಂ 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 ನೋಡಿ ಮರ್ತೇ ಬಿಟ್ಟೆ. ನಾನು ಇದಕ್ಕೂ ಮುಂಚೆ ಫ್ಯಾಮಿಲಿನಲ್ಲಿ ಬಂದಿದ್ದೆ ಅಂತ ಹೇಳಿದ್ನಲ್ಲ, ಇಷ್ಟು ದೂರ ನಾನು ಬಂದಿರಲಿಲ್ಲ. ಇನ್ನೂ ಸ್ವಲ್ಪ ಕೆಳಗಡೆನೆ ಕಾರ್ ಪಾರ್ಕ್ ಮಾಡಿದ್ರಲ್ಲ, ಅದರಿಂದ ಇನ್ನೂ ಕೆಳಗೆ ಆ ಫಾಲ್ಸ್ ಕಾಣುತ್ತಿತ್ತು ನೋಡಿ. ಆ ಫಾಲ್ಸ್ ಕಾಣೋ ಜಾಗದಿಂದ ನಾವು ರಿಟರ್ನ್ ಹೋಗಿದ್ದೆ. ಯಾಕಂದರೆ ಹನ್ನೆರಡು ವರ್ಷಕ್ಕೊಮ್ಮೆ ಅರಳುವಂಥ ಕೊರಂಜಿ ಹೂವನ್ನ ನಾವು ನೋಡಲಿಕ್ಕೆ ಬಂದಿದ್ದು. ಆ ಟೈಮಲ್ಲಿ ಮಳೆ ತುಂಬ ಅಂತ ವಾಪಸ್ ಹೋಗಿದ್ದು. ಅದ್ಭುತ ರೀ ಬೆಟ್ಟ ಅಂತ ಸುಮ್ಮನೆ ಹೇಳ್ತಾರ, ಬೆಟ್ಟ ಬೆಟ್ಟನೇ ಕಲ್ಲುಗಳನ್ನ ಒತ್ಕೊ ಬಂದಿಟ್ಟವರು, ತಾನಾಗೇ ಬೆಳ್ಕೊಂಡೋಯ್ತು ಒಂದು ಗೊತ್ತಿಲ್ಲ. ಅದ್ಭುತವಾಗಿತ್ತು. ನನಗಂತೂ ಎರಡು ಸೆಕೆಂಡ್ಗೆ ಫುಲ್ ಫಾಗ್ ಕವರಾಗಿ ಬೆಟ್ಟನೇ ಕಣ್ಮರೆ ಆಗೋಗ್ಬಿಟ್ಟಿತ್ತು. ನಾ ಹೆಂಗಾರು ಮಾಡಿ ಆ ಬೆಟ್ಟ ತುದಿಗೆ ಹತ್ತಬೇಕಲ್ಲ ಅಂತ ಉದ್ದಕ್ಕೂ ನನ್ನ ತಮ್ಮನ ಕೇಳ್ಕೊಂಡೇ ಹೋಗ್ತಿದ್ದೆ, ಮೇಲೆ ಹೋಗ್ತೀವಲ್ಲ ನಾವು, ಮೇಲೆ ಹೋಗ್ತೀವಲ್ಲ ನಾವು ಅಂತ. ಅವನಂತೂ ಹೌದಕ್ಕ ಹೋಗ್ತೀವಿ, ಹೌದಕ್ಕ ಹೋಗ್ತೀವಿ ಅಂತ ಹೇಳ್ದ. ಹೋಗ್ತಾ ಹೋಗ್ತಾ ರಸ್ತೆ ಇನ್ನೂ ಸ್ವಲ್ಪ ತೀರಾ ಹದಗೆಟ್ಟಿತ್ತು. ನಾವು ಹೋಗಿ, ನೀವು ನಂಬಲ್ಲ, ನನ್ನ ತಮ್ಮಂದು ಆಫ್ ರೋಡ್ ಗಾಡಿ ಆದರೂ ಕೂಡ ಸ್ಕಿಡ್ಡಾಗಿ ಈ ಮುಂದಿನ ಟರ್ನ್ ದಾಟಿ ಸ್ಕಿಡ್ಡಾಗಿ ವಾಪಸ್ ಎಳೀತು ಅಂದರೆ ಮಳೆ ಬಂದು ಎಷ್ಟರ ಮಟ್ಟಿಗೆ ಕೆಸರಾಗಿದೆ ಅಂತ ನೀವೇ ಯೋಚನೆ ಮಾಡಿ. ಬಟ್ ಇಲ್ಲಿ ಬರುವಾಗ ಸ್ವಲ್ಪ ಹುಷಾರಾಗಿ ಓಡಿಸ್ಲೇಬೇಕು ಅಂತ ನಾವು ಹೋಗಿದ್ದ ನಮ್ಮ ಅನುಭವದಲ್ಲಿ ನಾನು ಹೇಳೋದು, ಹುಷಾರಾಗಿ ಹೋಗಲೇಬೇಕು. ಯಾಕಂದರೆ ಬೈ ಚಾನ್ಸ್ ತೀರಾ ಕೆಸರಾಗಿದೆ, ನಾವೇನೋ ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅಂದ್ಕೊಂಡು ಹೋದರೂ ಕೂಡ ಸ್ಕಿಡ್ ಆಗುತ್ತೆ. ನಾನಂತೂ ಒಂದು ಕಡೆ ಗಾಡೀಲಿ ಇಳ್ಕೊಂಡೇ ಬಿಟ್ಟೆ, ಏನಾದ್ರು ಬಿದ್ದುಬಿಟ್ರೆ ಅನ್ನೋ ಭಯಕ್ಕೆ ಇಳ್ಕೊಬಿಟ್ಟೆ. ಮಗ ಇದ್ದಾನಲ್ಲ ಮನೇಲಿ, ಎಂತ ಮಾಡೋದು, ಸೊಂಟ ಗಿಂಟ ಮುರಿದೋದ್ರೆ.
ಅಂತೂ ಒಂದು ವ್ಯೂ ಪಾಯಿಂಟ್ ತಲುಪ್ದು ಕೋಟೆ ಬೆಟ್ಟಕ್ಕೆ ನಾವು ಬಂದು ತಲುಪಿ ಆಯಿತು. ಆದರೆ ನಮಗೆ ಗಾಡಿ ಸ್ಕಿಡ್ ಆಗಿದ್ದು ಈ ಜಾಗ ಅಲ್ಲ. ನಾನು ಈ ಜಾಗದಲ್ಲಿ ಆ್ಯಕ್ಚುಲಿ ಇಳ್ಕೊಬಿಟ್ಟೆ, ಹೆದ್ರುಬಿಟ್ಟು ನಿಲ್ಲಿಸೋ ಅಂದ್ಬಿಟ್ಟು ನಾನು ಇಳ್ಕೊಬಿಟ್ಟೆ, ಅವನೊಂದಷ್ಟು ದೂರ ಹೋಗಲಿ ಅಂತ. ಅದನ್ನು ನಿಮಗೆ ನಾನು ತೋರಿಸ್ಲಿಲ್ಲ. ಬಟ್ ನಮ್ಮ ಗಾಡಿ ಎಷ್ಟರ ಮಟ್ಟಿಗೆ ಎಳೆದಾಡ್ತು ಕೆಸರಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಲ್ಲೋದಕ್ಕೂ ಕೂಡ ಭಯ ಆಗ್ತಿತ್ತು, ಶೂಸ್ ಹಾಕಿರೋದ್ರಿಂದ ಹಾಗೆ ಜಾರಿ ಹೋಗ್ತಿತ್ತು. ನೋಡಿದ್ರ ಪುನಃ ನನ್ನ ಕೋಟೆ ಬೆಟ್ಟದಲ್ಲಿ ಬೆಟ್ಟ ಕಣ್ಮರೆ ಆಗ್ಬಿಡ್ತು. ಏನು ಮಾಡೋದು, ಅಂತೂ ಇಂತೂ ಕೋಟೆ ಬೆಟ್ಟಕ್ಕೆ ಇದು ಎರಡನೇ ಸಲ ನಾನು ಬರ್ತಾ ಇರೋದು. ಆದರೆ ಈ ಸಲ ಕೊರಂಜಿ ಹೂವು ಇರಲಿಲ್ಲ, ಕೊರಂಜಿ ಹೂವಿನ ಗಿಡಗಳು ಮಾತ್ರ ಅಲ್ಲಲ್ಲೇ ಇತ್ತು. ನನಗನ್ಸೋದು ಇದು ಇಷ್ಟು ಚೆನ್ನಾಗಿ ಚಿಗುರಿರೋಂಥ ಗಿಡ ನಿಜವಾಗ್ಲೂ ಹೂವು ಬಿಡಲ್ವಾ ಅಂತ, ಅಥವಾ ನಿಜವಾಗ್ಲೂ ಹನ್ನೆರಡು ವರ್ಷಕ್ಕೊಂದು ಸಲ ಹೂವು ಬಿಡೋದಾ ಅಂತ ನನಗೆ ಆಶ್ಚರ್ಯ. ನೋಡಿ ಫಾಗ್, ಯಾರೋ ಸ್ಮೋಕ್ ಮಾಡಿ ಸ್ಟೈಲಾಗಿ ಹೊಗೆ ಬಿಟ್ಟಂಗೆ ಉಂಟಲ್ಲ, ಆದರೆ ಇದು ಅದಲ್ಲ, ಪ್ರಕೃತಿ ಸೊಬಗು. ನೋಡಿ ನಮ್ಮ ಗಾಡಿ ಎಷ್ಟರ ಮಟ್ಟಿಗೆ ಸ್ಕಿಡ್ಡಾಗಿ ಎಳೀತಿತ್ತು ಅಂದರೆ, ಸ್ವಲ್ಪ ಟೈರ್ ಫ್ಲ್ಯಾಟ್ ಆಗಿದ್ದಕ್ಕೂ ಅದಕ್ಕೂ ಗಾಡಿ ಸೈ ಅಂತ ಜಾರ್ಕೊಂಡು ಹೋಗ್ತಿತ್ತು. ಕೊನೆಗೆ ಅವನಂತೂ ಇಳಿದು ಪರದಾಡಿ ವಾಪಸ್ ಕೆಳಗೆ ಎಳ್ಕೊಬಿಟ್ಟ ಗಾಡಿನ. ಏನು ಮಾಡೋದು, ನಮ್ಮ ಗಂಡ ಐಕ್ಳು ಗೊತ್ತಲ್ಲ ಸ್ವಾಮಿ, ಮನೆ ಮಠ ಬೇಕಾದ್ರೂ ಬಿಡ್ತಾರೆ, ಗಾಡಿನ ಬಿಡೋದಿಲ್ಲ. ಗಾಡಿ ಮೇಲೆ ಅದೇನು ಸೆಂಟಿಮೆಂಟು, ಎಲ್ಲಿ ಗಾಡಿ ಡ್ಯಾಮೇಜ್ ಆಗ್ತದೆ ಅಂತ ನಾನಂತೂ ಬೈಕಿಂದ ಹಾರ್ಕೊಬಿಟ್ಟೆ. ಬಿದ್ದರೆ ನಾನೇನು ಮಾಡಲಿ. ಅವನು ಪಾಪ ಅಷ್ಟು ಆಫ್ ರೋಡ್ ಗಾಡಿಗಳಂದರೆ ಸಾಧಾರಣ ಕಾಲು ಎಟ್ಕೋದೇ ಇಲ್ಲ, ಹೈಟಲ್ಲೇ ಇರುತ್ತೆ. ನಾವು ಹತ್ತಿ ಕೂರುವಾಗಲೂ ಸಮೇತ ತುಂಬ ಹೈಟಲ್ಲಿ ಹತ್ತಿ ಕೂರಬೇಕಾಗ್ತದೆ. ನಮಗಂತೂ ಎಲ್ಲ ಹುಡುಗರೆಲ್ಲ ನೋಡ್ತವ್ರೆ, ಏನು ಕತೆ ಹುಡುಗರು ಬೈಕ್ ಹಿಂಗೆ ಅಂತ ಏನಾರು ಆಡ್ಕೊಬಿಡ್ತಾರೆ ಅಂತ ನಾವು ಅಂದ್ಕೊಂಡು. ಆದರೂ ಕೂಡ ಅನ್ನಿಸ್ತು ನಮ್ಮ ಕಷ್ಟ ನಮ್ಗೆ ಏನು ಮಾಡೋದು, ಬೈಕ್ ಡ್ಯಾಮೇಜ್ ಆದರೆ ಇಲ್ಲ ಸ್ಕಿಡ್ಡಾಗಿ ಏನೋ ಒಂದು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು. ನನ್ನ ತಮ್ಮಂದಿರನ್ನ ನೋಡೋಕ್ಕೆ ನೆಗಳವ್ರು ಯಾರೂ ಬರೋದಿಲ್ಲ, ನಾವೇ ಹೋಗ್ಬೇಕಲ್ಲ ಅಷ್ಟು ದೂರ ಹೋಗಿ. ಅಲ್ಲಿ ನೆಟ್ವರ್ಕೇ ಇಲ್ಲ, ಸೀರಿಯಸ್ಲಿ ಆ ಪ್ಲೇಸಲ್ಲಿ ನೆಟ್ವರ್ಕ್ ಇಲ್ಲ, ನೀವು ಕಾಲ್ ಮಾಡೋಕ್ಕಾಗೋದೇ ಇಲ್ಲ. ನೀವು ಬೆಟ್ಟದಿಂದ ಅರ್ಧ ದಾರಿ ಕೆಳಗೆ ಇಳಿದು ಬಂದ ಮೇಲೆ ಮಾತ್ರ ನಿಮ್ಮ ಕೈಲಿ ಕಾಲ್ ಮಾಡೋಕ್ಕಾಗೋದು. ಅಂತೂ ಇಂತೂ ಗಾಡಿನ ಹೇಗೋ ತಿರುಗಿಸಿ ಮರಗಿಸಿ ಅಲ್ಲೋಡಿ ಅವನು ಸ್ಟಾರ್ಟೇ ಮಾಡಲಿಲ್ಲ, ಗಾಡಿ ಎಳ್ಕೊಂಡು ಸರ್ರೋ ಅಂತ ಎಳ್ಕೊಂಡು ಹೋಗ್ಬಿಡ್ತು. ರಸ್ತೆ ಇಷ್ಟರ ಮಟ್ಟಿಗಿತ್ತು, ಗಾಡಿ ಎಲ್ಲ ಸೈಡಿಗೆ ಹಾಕಿ ಹೆಲ್ಮೆಟ್ ಎಲ್ಲ ಲಾಕ್ ಮಾಡಿ ಅಂತೂ ನಡ್ಕೊಂಡು ಹೊರಟು. ನೋಡ್ಲಿಕ್ಕೆ ಇಷ್ಟೇ ಕಾಣ್ತದೆ, ಏನು ಈ ರೋಡಲ್ಲಿ ನಿಮಗೆ ಓಡ್ಸೋಕ್ಕಾಗಲಿಲ್ವ, ಮಳೆ ಇಲ್ವಲ್ಲ ಅಂತ ನೀವು ಅನ್ಕೋತೀರ. ಬಟ್ ನಾವು ಬರೋದಕ್ಕೂ ಐದು ನಿಮಿಷ ಮುಂಚೆ ಈ ಜಾಗದಲ್ಲಿ ಮಳೆ ಬಂದಿತ್ತು. ಇನ್ನೊಂದು ಹುಡುಗರು ಟೀಮು ಆಲ್ರೆಡಿ ಕೆಳಗಡೆ ಇಳಿತಾ ಇತ್ತು. ಇನ್ನೂ ಒಂದು ಟೀಮು ಆ ಕಲ್ಲುಗಳ ಮೇಲೆ ನಿಂತಿದ್ರು, ಮೇಲೆ ತೀರ ಮೇಲೆ ಅಲ್ಲ, ಇಲ್ಲೊಂದು ಸಣ್ಣ ಕಲ್ಲು ಕಾಣಿಸ್ತಿದೆಯಲ್ಲ ಅಲ್ಲಿ. ನಾನಂತೂ ಫುಲ್ ಜೋಶು, ಕೇಳಿ ಕೇಳಿ ಆ ತುದಿಗೆ ಹೋಗ್ಬೋದಲ್ಲ ಅಂತ ನಾನು ಬೈಕಲ್ಲಿ ಕೇಳಿದಾಗೆಲ್ಲ ಹೌದಕ್ಕ ಹೌದಕ್ಕ ಅಂತ ಹೇಳಿದವನು ಎಂಟ್ರೆನ್ಸಿಗೆ ಬಂದಂಗೆ ಅಷ್ಟು ದೂರ ಎಲ್ಲ ಹೋಗೋಕೆ ಆಗೋದಿಲ್ಲ, ಅಲ್ಲೆಲ್ಲ ಹೋಗೋಕ್ಕೆ ಬಿಡೋದಿಲ್ಲ ಅಂತಾಯಿತು. ಏನು ಮಾಡೋದು, ಡಿಸಪಾಯಿಂಟ್ ಆಯಿತು. ಅಲ್ಲಿಂದ ಬಂದು ದೇವಸ್ಥಾನದ ಗೇಟ್ ಅಂತೂ ಲಾಕ್ ಮಾಡಿಬಿಟ್ಟಿದ್ರು. ಇನ್ನೇನು ಗೇಟೆಲ್ಲ ಹಾರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ದೆ, ಬಂದಾಗಿದೆ ಹೋಗ್ಲೇಬೇಕು, ಈ ಹುಡುಗರೆಲ್ಲ ಹೆಂಗೆ ಹೋಗ್ತಿದ್ದಾರೆ ಅಂತ. ಬಟ್ ಅವ್ರು ನೋಡಿದ್ರೆ ಲೆಫ್ಟ್ ಸೈಡಲ್ಲಿ ಒಂದು ಸಣ್ಣ ದಾರಿ ಇದೆ, ಅಲ್ಲಿಂದ ದಾಟ್ಕೊಂಡು ಹೋಗ್ತಿದ್ರು. ಏನು ಮಾಡೋಂಗಿಲ್ಲ, ಹೋಗ್ಬಿಟ್ಟು ನಮ್ಮ ಈಶ್ವರಂಗೆ, ಈಶ್ವರ ಹೆಂಗಾದ್ರೂ ಮಾಡಿ ಮಳೆ ಬರ್ಸ್ಬಿಡು ಅಂತ ಕೈ ಮುಕ್ಕೊಂಡು ಠಣ್ಣ ಅಂತ ಒಂದು ಗಂಟೆ ಹೊಡೆದೆ ಮಾತ್ರ ನಾನು.
ಕೇಳಿಸ್ತಾ ಠಣ್ಣಂತ? ನಾನು ಏನೇ ಎಂಜಾಯ್ ಮಾಡ್ತಾಯಿದ್ರೂ ಕೂಡ ನನಗಂತೂ ಒಂದೇ ಒಂದು ಭಯ, ಜಿಗಣೆ ಜಿಗಣೆ ಎಲ್ಲಾದರೂ ಜಿಗಣೆ ಬಂದು ಕಾಲಿಗೆ ಕಚ್ಚಿಬಿಟ್ರೆ ಎಂತ ಮಾಡೋದು? ಅದು ಎಲ್ಲಿ ಕಚ್ಚಿ ಹತ್ತಿ ಕಚ್ಚಿದ್ರೂ ಕೂಡ ಗೊತ್ತಾಗೋದಿಲ್ಲ. ಯಪ್ಪ, ಆ ಕಲ್ಲನ್ನು ನೋಡ್ತಾ ಇದ್ರೆ ಏನು ಆಸೆ ಆಗುತ್ತೆ ಗೊತ್ತಾ? ಅದ್ರ ಮಧ್ಯದಲ್ಲಿ ಒಂದು ಗುಹೆ ಇತ್ತು. ನಾನು ನಮ್ಮ ವಿನು ಹೋಗಿ ಸುಮಾರು ನೋಡ್ದೋ, ಗುಹೆ ಒಳಗಡೆ ಏನಿದೆ ಅಂತೆಲ್ಲ ಬಗ್ಗಿ ಎಲ್ಲ ನೋಡ್ದೋ. ಬಟ್ ತೀರಾ ಕತ್ತಲೆ ಇತ್ತು. ಆದರೆ ಮೊಬೈಲ್ ಆನ್ ಮಾಡಿ ನಾನು ಸ್ವಲ್ಪ ಝೂಮ್ ಮಾಡಿದೆ, ಆವಾಗಲೇ ಗೊತ್ತಾಗಿದೆ ಅಲ್ಲೇನೋ ಮಿಂಚ್ತಾ ಇದೆ ಅಂತ. ಆಗ ಅಲ್ಲೇನೋ ಒಂದು ಮೂರ್ತಿ ಇದೆ, ಆ ಮೂರ್ತಿಗೆ ಏನೋ ಪೂಜೆ ಮಾಡಿದ್ದಾರೆ, ಅಲ್ಲೇನೋ ಇಟ್ಟಿದ್ದಾರೆ. ಅದು ಸಣ್ಣದಾಗಿ ಪಳಪಳ ಅಂತ ಇತ್ತು. ಡೈರೆಕ್ಟಾಗಿ ನೋಡೋದಕ್ಕಿಂತ ನಮಗೆ ಮೊಬೈಲಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೂ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಅಂತೂ ಇಂತೂ ಇನ್ನೊಂದು ನಾವು ಕೆಳಗಡೆ ಇದ್ದಾಗ ಬಂದಂಥ ಹುಡುಗರು ಟೀಮ್ ಮೇಲೆ ಹತ್ತೋರು. ಎಷ್ಟು ಮೇಲೆ ಹೋಗ್ಬೋದು ಅಂದರೆ ಈ ಹುಡುಗ ನಿಂತಿದ್ದಾನಲ್ಲ ಅಷ್ಟು ಮಾತ್ರ ಹೋಗೋಕ್ಕಾಗೋದು ಅಂತ ಹೇಳಿದಾಗ ನನಗಂತೂ ತೀರಾ ಬೇಜಾರಾಗ್ಬಿಡ್ತು. ಯಾಕಂದರೆ ನಾನು ಸ್ವಲ್ಪ ಕಾಡು ಮೇಡು ಸುತ್ತೋದೆಲ್ಲ ಭಾರಿ ಇಷ್ಟ ನನಗೆ. ನಾನು ತೀರಾ ಮೇಲೆ ಹೋಗ್ಬೋದು ಅಂತ ಅಂದ್ಕೊಂಡೆ. ಅಲ್ಲಿಂದ ಹಂಗೇ ವ್ಯೂ ನೋಡ್ತಾ ಇದ್ದು, ಮಳೆ ಬರೋಕ್ಕಿನ್ನೇನು ಗಾಳಿ ಸೊಯ್ಯೋ ಅಂತ ಬೀಸ್ತಾ ಇತ್ತು ಮಾತ್ರ. ಅಷ್ಟು ಖುಷಿ ಆಗ್ತಿತ್ತು. ನಾನಂತೂ ಫೋಟೋ ತೆಗಿತೀನಿ ಅಂತ ಫೋಸ್ ಕೊಟ್ಟರು, ಬಟ್ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಎಲ್ಲ ಓಡ್ಬಿಟ್ರು. ನಾನು ವ್ಲಾಗ್ ಮಾಡ್ತೀನಿ, ವೀಡಿಯೋದಲ್ಲೆಲ್ಲ ನನ್ನ ತೋರಿಸ್ಬಿಡ್ತಾರೆ ಅಂದ್ಬಿಟ್ಟು ಎಲ್ಲ ಓಡ್ಬಿಡ್ತಾರೆ. ದೇವಸ್ಥಾನದ ಹತ್ರ ಸ್ಲಿಪ್ಪರ್ ಬಿಚ್ಚಿ ನಾವಂತೂ ಕಲ್ಲು ಎಲ್ಲ ಹತ್ಕೊಂಡ್ಬಂದು, ನಮ್ಮವರಂತೂ ಹೆದ್ರುಕೊಂಡು ಹೆಂಗತ್ತದು ಅಂತ ಸಿಕ್ಕಾಪಟ್ಟೆ ಹೆದ್ರುಕೊಂಡ್ರು. ಯಾಕಂದರೆ ಕಲ್ಲು ಮೇಲೆ ಮಳೆಗಾಲದಲ್ಲಿ ಪಾಚಿ ಇರುತ್ತೆ, ಪಾಚಿ ಇದ್ದರೆ ತೀರಾ ಜಾರುತ್ತೆ, ಸ್ಲಿಪ್ಪರ್ ಹಾಕಿದರೆ ಅಂತೂ ಮುಗೀತು, ಕೆಸರು ಏನಾರು ಇದ್ದರೆ ಇನ್ನೂ ಜಾರುತ್ತೆ. ಅಂತೂ ಇಂತೂ ಒಂದು ಮಾದರಿ ಬೆಟ್ಟನ ಸಂದಿಗುಂದಿ ಇಲ್ಲೊಂದು ದಾರಿ ಇತ್ತು, ಆ ದಾರಿಲಿ ನುಗ್ಕೊಂಡು ಹತ್ತದು. ಕಾಣ್ತಲ್ಲ ನಮ್ಮ ಟೀಮಿನ ಪರದಾಟ. ಹಾಗೆ ಬನ್ನಿ ಹೀಗೆ ಬನ್ನಿ ಅಂತ ನಮ್ಮ ವಿನು ಮೇಲೆ ನಿಂತು ಗೈಡ್ ಮಾಡ್ತಿದ್ದ. ನನಗೆ ಅಲ್ಲಿ ಹತ್ತಿ ನಿಂತೆ ಅಷ್ಟು ಖುಷಿ ಆಯಿತು. ಯಾಕಂದರೆ ವ್ಯೂ ಸೂಪರಾಗಿತ್ತು, ಗಾಳಿ ಗಡಗಡ ಗಡ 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 ಅಂತ ನಡಗಿಸ್ತಿತ್ತು, ಅಷ್ಟು ಮಟ್ಟಿಗೆ ಗಾಳಿ ಬರ್ತಿತ್ತು. ಇನ್ನೇನು ಮಳೆ ಉಯ್ದು ಹೋಗುತ್ತೆ ಅನ್ನೋ ರೇಂಜಿಗೆ ಮೋಡ ಪೂರ್ತಿ ಕವರ್ ಆಯಿತು. ನಾವಿನ್ನೂ ಆ ಕಲ್ಲು ಮೇಲೆ ಹೋಗಿ ಸೆಟಲೇ ಆಗಿರಲಿಲ್ಲ. ಅಷ್ಟರಲ್ಲಂತೂ ಒಂದು ಮಳೆ ಶುರುವಾಯಿತು. ನಾವೆಲ್ಲ ಇದೇನೋ ಗುಹೆ ಥರ ಇದೆ ಅಲ್ಲ, ಅದರೊಳಗಡೆ ಹೋಗಿ ನಿಂತ್ಕೊಳ್ಳೋಣ ಅಂತ. ಬಟ್ ಆ ಕಲ್ಲು ಜಸ್ಟ್ ಈಗ ಟಚ್ಚಾಗಿ ನಿಂತಿತ್ತು. ಅದು ಎಷ್ಟು ವರ್ಷದಿಂದ ನಿಂತಿರ್ಬೋದು ಪಾಪ, ಅದಕ್ಕೆ ಸುಸ್ತಾಗೋದಿಲ್ವಾ ಅಂತ, ಅಷ್ಟು ದೊಡ್ಡ ಕಲ್ಲು. ಮೇಲೆ ಬಂದರೆ ವ್ಯೂ ಅಲ್ಟಿಮೇಟ್ ಆಗಿತ್ತು ಮಾತ್ರ. ನನಗಂತೂ ಸ್ವರ್ಗ. ಇಂಥವುಗಳ ಮುಂದೆ ಏನು ಬೇಡ, ಯಾವ ಟೆನ್ಷನ್ ಇರಲಿ ಯಾವ ಬೇಜಾರಿರಲಿ ಎಲ್ಲನೂ ಮರ್ತೋಗುತ್ತೆ. ಕೆಳಗಡೆ ನಾವು ಮೇಲಿಂದ ನೋಡೋರಿಗೆ ವೆದರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಬಟ್ ಕೆಳಗಡೆ ನಿಂತವ್ರಿಗೆ ವೆದರ್ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಮಳೆ ಎಲ್ಲ ಕ್ಯಾಮರಕ್ಕೆ ಬಿದ್ದು ಎಲ್ಲ ಫುಲ್ ಕವರ್ ಆಯಿತು. ಅರೆ ಒಂದೆಂತ ಗೊತ್ತಾ, ಎಷ್ಟೇ ನೆಂದರು ಏನೇ ಆದರೂ ಮೇಕಪ್ ಹೋಗಿರಲಿಲ್ಲ ಅಂತ ಅದೊಂದು ಭಾರಿ ಖುಷಿ ಆಯಿತು ಮಾತ್ರ. ಚಂದ ಮೇಕಪ್ ಮಾತ್ರ ಹೋಗಿರಲಿಲ್ಲ. ನಾನು ಹಾಕಿದೊಂದು ಫೌಂಡೇಶನು ಒಂಚೂರು ಏನೂ ಆಗಿರಲಿಲ್ಲ, ಮುಖ ಮಾತ್ರ ಬೆಳ್ಳಗೆ ಕಾಣಿಸ್ತಿತ್ತು.
ಅಲ್ವಾ? ನಿಮಗೂ ಕಾಣಿಸ್ತಿದೆ ಅಲ್ವಾ? ಎಲ್ಲ ಆಯಿತು. ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಶುರುವಾದರು ಕಣಪ್ಪ ಕೋಟೆ ಬೆಟ್ಟದ ಮೇಲೆ. ಅಯ್ಯೋ, ಒಬ್ಬ ಶುರು ಮಾಡ್ದ, ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ ಇವರು ಫ್ಲ್ಯಾಗೆಲ್ಲ ಹೊತ್ಕೊಬಂದಿದ್ದಾರೆ ಅಂತ. ಇವರು ಫ್ಲಾಗ್ ಫ್ಲ್ಯಾಗೆಲ್ಲ ತಂದು ಫ್ಲ್ಯಾಗೆಲ್ಲ ಮೇಲೆ ಆರಿಸ್ಲಿಕ್ಕೆ ಶುರು ಮಾಡಿದ್ರು. ಆ ಗಾಳೀಲಿ ನಿಲ್ತದ, ಹುಚ್ಚು ಗಾಳಿ, ಏನು ಹೇಳೋದು ಕೇಳೋದಿಲ್ಲ. ಮೂರು ಜನ ಹೋಗಿ ನಿಂತರೂ ಕೂಡ ಗಾಳಿ ಅಂತೂ ತನ್ನ ಮಾತು ತಾನು ಕೇಳ್ತಿರ್ಲಿಲ್ಲ. ಮೋಸ್ಟ್ಲಿ ಗಾಳಿ ಸಿ ಎಸ್ ಕೆ ಫ್ಯಾನ್ ಇರ್ಬೋದೇನೋ, ಅದಕ್ಕೆ ಅದು ಸಪೋರ್ಟ್ ಮಾಡ್ತಾಯಿತ್ತು ಫ್ಲ್ಯಾಗ್ ಹಾರಕ್ಕೆ ಬಿಡದ ಹಾಗೆ. ಅಂತೂ ಇಂತೂ ಕೈಯೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡು ನಿಂತರು. ಗಾಳಿ ತಳ್ತಾಯಿದ್ರು ಕೂಡ ಏನು ನಗುವಲ್ಲ. R C B R C B R C B in Kote Betta. ಹೆಂಗೋ ಆರ್ ಸಿ ಬಿ ನಮ್ಮ ಕೋಟೆ ಬೆಟ್ಟಕ್ಕೂ ಬಂದು ತಲುಪ್ತು ಅಂದ್ಕೊಂಡು ವೀವಂತೂ ಸಾಕಾಗಿತ್ತು. ಒಂದು ಹತ್ತು ನಿಮಿಷ ಅಲ್ಲೇ ಕೂತಿದ್ದು. ಜೋರು ಮಳೆ ಶುರುವಾಯಿತು. ಕೆಳಗಡೆ ಅಂತೂ ಏನೂ ಕಾಣಿಸ್ತಿರ್ಲಿಲ್ಲ. ದಿಢೀರಂತ ಆರು ಗಂಟೆ ಆದಂಗೆ ಅನ್ನಿಸ್ತಿತ್ತು. ಸಂಜೆ ಆರು ಗಂಟೆ ಆದರೆ ಕತ್ಲೆ ಆಗ್ತದಲ್ಲ ಹಾಗೆ. ನಮ್ಮವರಂತೂ ಎಲ್ಲ ರೈನ್ ಕೋಟ್ ಹಾಕೊಂಡು ಪೆಂಗ್ವಿನ್ ಥರ ಆಗ್ಬಿಟ್ರು. ದಿಢೀರಂತ ಯಾಕೆ ಹಿಂಗೆ ಪೆಂಗ್ವಿನ್ ಆಗಿದ್ದಾರೆ ಅಂತ ನೋಡೋಷ್ಟ್ರಲ್ಲಿ ಆಗಲೇ ಬೇಸಿಗೆ ಬಂದಿತ್ತು. ಓಹ್, ಇನ್ನೇನು ಬೇಸಿಗೆ ಬಂದೇ ಬಿಡ್ತಲ್ಲ ಅನ್ನೋಷ್ಟರಲ್ಲಿ ದಿಢೀರಂತ ಚಳಿಗಾಲ ಶುರುವಾಯಿತು. ಚಳಿಗಾಲ ಅಲ್ಲ ಅಂದ್ಬಿಟ್ಟು ಹೇಗೋ ಫೋಟೋ ತೆಕ್ಕೊಳ್ಳೋಣ ಅಂತ ನಿಂತರೆ ಹೇಳ್ದೆ ಕೇಳ್ದೆ ಪುನಃ ಮಳೆಗಾಲ ಬಂದ್ಬಿಡೋದ. ಏನು ಎರಡೆರಡು ನಿಮಿಷಕ್ಕೂ ವೆದರ್ ಚೇಂಜ್ ಆಗುತ್ತಪ್ಪ. ಸೀರಿಯಸ್ಲಿ ವೆದರ್ನ ನೀವು ಫೀಲ್ ಮಾಡಬೇಕು ಅಂದರೆ ಕೋಟೆ ಬೆಟ್ಟಕ್ಕೆ ಹೋಗಿ. ಹುಡುಗರು ಯಾಕೆ ಅಷ್ಟೊಂದು ಇಷ್ಟಪಡ್ತಾರೆ ಕೋಟೆ ಬೆಟ್ಟನ ಅಂತ ನಂಗೆ ಅವತ್ತೇ ಗೊತ್ತಾಗಿದ್ದು. ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ಎಷ್ಟು ನೆಂದು ಚಂಡಿ ಚಪಾತಿ ಆದರೂ ಕೂಡ ನನ್ನ ಮೇಕಪ್ಪು ಸ್ವಲ್ಪ ಹೋಗಿತ್ತಿಲ್ಲ. ಎಲ್ಲರೂ ಪೆಂಗ್ವಿನ್ ಆಗಿದ್ದರು. ನನಗಂತೂ ರೈನ್ ಕೋಟ್ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗಲಿಲ್ಲ. ನಂಗೆ ಮಳೇಲಿ ನೆನೆಯೋದು, ಮಳೇಲಿ ಗಾಡಿ ಓಡಿಸೋದು ಇವೆಲ್ಲ ತುಂಬಾ ಇಷ್ಟ. ಹಾಗಾಗಿ ನಾನು ಸಮಾಧಾನ ಆಗೋಷ್ಟು ನೆಂದೆ. ಬಟ್ ಮನೆಗೆ ಬಂದ ಮೇಲೆ ಕೂಡ ನನಗೆ ಎಂಥ ಶೀತ ಜ್ವರ ಎಂಥದ್ದು ಬಂದಿಲ್ಲ ಪುಣ್ಯಕ್ಕೆ. ಇನ್ನೊಮ್ಮೆ ವೆದರ್ನ ನೋಡೋಣ ಅಂತ. ಬಟ್ ಏನು ಗೊತ್ತಾ, ಈ ಕ್ಲೌಡ್ ಹೋಗ್ತಾ ಇದೆ ಅಲ್ವಾ, ಅದು ಬರೀ ಆ ಕೋಟೆ ಬೆಟ್ಟ ಬೆಟ್ಟದ ಸುತ್ತ ಮಾತ್ರ ಇತ್ತು, ಬೇರೆ ಎಲ್ಲೂ ಇರಲಿಲ್ಲ. ಕೆಳಗಡೆ ಎಲ್ಲ ತೀರಾ ಕಡಿಮೆ ಇತ್ತು. ಆಯಿತು, ತುಂಬ ಟೈಮ್ ಸ್ಪೆಂಡ್ ಮಾಡ್ದು ಅಲ್ಲಿಂದ ಹೋಗೋಣ ಅಂತ ಒಬ್ಬೊಬ್ರ ಕೈ ಒಬ್ಬೊಬ್ರು ಹಿಡ್ಕೊಂಡು ಹೊರಟ. ಯಾಕಂದರೆ ಮೇಲೆ ಮಳೆ ಬಂದಿದ್ದರಿಂದ ಆ ಕಿರಿದಾದ ದಾರಿ ತೀರಾ ಜಾರ್ತಾ ಇತ್ತು. ಪಾಚಿಗಿಂತ ಹೆಚ್ಚಾಗಿ ಮಣ್ಣುಗಳೇ ಜಾರ್ತಾ ಇದ್ದಿದ್ದರಿಂದ ಹುಷಾರಾಗಿ ಒಬ್ರ ಕೈ ಒಬ್ರು ಹಿಡ್ಕೊಂಡು ಹೋಗ್ತಿದ್ದ. ಅಲ್ಲ, ಬಿದ್ದರೆ ಎಲ್ಲರೂ ಒಮ್ಮೆಗೆ ಬೀಳುವ ಅಂತ ಪ್ಲ್ಯಾನ್, ಬೇರೆ ಅಂತಲ್ಲ ಆಯಿತಾ. ಒಬ್ಬರೇ ಬಿದ್ದರೆ ಬೇಜಾರಾಯ್ತದೆ, ಎಲ್ಲ ನಗಾಡುವಾಗ ನಾಚಿಕೆ ಆಯ್ತದಲ್ಲ, ಎಲ್ಲರೂ ಬಿದ್ದರೆ ಯಾರೂ ನಗಾಡೋದಿಲ್ಲಲ್ಲ. ಹಾಗಾಗಿ ಪ್ಲ್ಯಾನ್ ಮಾಡಿ ಕೈ ಹಿಡ್ಕೊಂಡು ದಾಟಿದೆ ನಾವು. ಕೊನೆಗೆ ಎಲ್ಲ ಇಳಿದು ಕೆಳಗಡೆ ಬಂದು ಅಷ್ಟರಲ್ಲಿ ಇನ್ನೊಂದು ಹುಡುಗರು ಟೀಮ್ ಬಂದು ಅವ್ರೇನೋ ರೀಲ್ಸ್ ಮಾಡ್ತಿದ್ರು. ಏ ಅದೊಂದು ಫೀಲಾಗಿ ಹಿಂಗೆ ಒಂದು ಫೋಸ್ ಕೊಡ್ತಾರಲ್ಲ, ಅದಕ್ಕೆ ಮಾಡ್ತಾಯಿದ್ರು. ಜೊತೆಗೆ ನಮ್ಮ ಕೈಲಿದ್ದಂಥ ಆರ್ ಸಿ ಬಿ ಫ್ಲ್ಯಾಗ್ ಕಂಡು ಅವರು ಇಸ್ಕೊಂಡು ಅವ್ರ ಟೀಮೆಲ್ಲ ಒಂದು ಫೋಟೋ ಎಲ್ಲ ಕ್ಲಿಕ್ ಮಾಡಿಕೊಂಡ್ರು. ನೋಡಿ, ಬೈಕ್ ಸ್ಕಿಡ್ ಆದಂಥ ದಾರಿಗೆ ಬಂದ. ಯಾಕೆ ಬೈಕ್ ಸ್ಕಿಡ್ ಆಯಿತು ಅಂದರೆ, ದಾರಿ ಅಷ್ಟರ ಮಟ್ಟಿಗೆ ನಾವು ಬರೋದಕ್ಕೆ ಒಂದು ಐದು ನಿಮಿಷ ಮುಂಚೆ ಮಳೆ ಬಂದು ನಿಂತಿತ್ತು. ಹಾಗಾಗಿ ನಾವು ಬರೋ ಅಷ್ಟರಲ್ಲಿ ಸ್ವಲ್ಪ ಡ್ರೈ ಆದಂಗೆ ಅನಿಸ್ತಿತ್ತು. ಕಾಲು ಇಡೋದಕ್ಕೂ ಕೂಡ ಭಯ ಆಗ್ತಿತ್ತು, ಅಷ್ಟು ಜಾರ್ತಾಯಿತ್ತು. ನಾವಂತೂ ಬೆಟ್ಟ ಹತ್ತಿ ಕೊನೆಗೆ ಇಳ್ದೇ ಬಿಟ್ಟು ಅಲ್ಲೊಂದು ವ್ಯೂ ಪಾಯಿಂಟ್ಗೆ ಹೋದೋ. ದಿಢೀರಂತ ಕತ್ತಲೆ ಆಗ್ಬಿಡೋದ. ಯಾಕೆ ಅಂದರೆ ಮಳೆ ಮೋಡ ಆ ಬೆಟ್ಟದ ಮೇಲಿದ್ದಾಗಲೂ ಹೀಗೆ ಆಗ್ತಿತ್ತು. ಬೆಟ್ಟನ ನೋಡಿಕೊಂಡೇ ಇಳಿದೆ. ಯಾಕೆ ಅಂದರೆ ನನಗೆ ಆ ತುದಿ ಬೆಟ್ಟದ ಮೇಲೆ ಹೋಗ್ಲಿಕ್ಕೆ ಆಗಲಿಲ್ಲ ಅನ್ನೋದು ತುಂಬಾ ಡಿಸಪಾಯಿಂಟ್ ಆಗಿತ್ತು. ನನಗೆ ಬೆಟ್ಟ ತುದಿಗೆ ಹೋಗಬೇಕು ಅಂತ ಭಾರಿ ಆಸೆ ಇತ್ತು. ಅಂತೂ ಇಂತೂ ಕೊನೆಗೆ ಇಳ್ಕೊಂಡು ಬಂದು ಬಂದ ನಂತರ ನೋಡಿ ಅಂತೂ ಮೇಕಪ್ ಹೋಗಿಲ್ಲ. ಏನಪ್ಪ ಅಂತ ಅಂದ್ಕೋಬೇಡಿ, ಏನಂದರೆ ಮುಖ ಇನ್ನೂ ಬೆಳ್ಳಗಿದೆ, ಮಳೆಯಲ್ಲೆಲ್ಲ ನೆಂದು ಮುಖ ಕರಿ ಹೆಗಣ ಥರ ಆಗ್ಬಿಡುತ್ತಲ್ಲ, ಸಾಧಾರಣ ಹಂಗೇನು ಆಗಿಲ್ಲ ಅಂತ ಫಸ್ಟಿಂದ ಅದನ್ನೇ ಹೇಳ್ತಾ ಇದ್ದೆ. ಬಟ್ ವ್ಯೂ ಅಂತೂ ಸೂಪರಾಗಿತ್ತು. ನಾವು ಅಲ್ಲಿಂದ ಹೊರಟಾಗಲೇ ಮೂರು ಗಂಟೆ ಹತ್ರ ಹತ್ರ ಆಗಿತ್ತು. ಬೆಟ್ಟದಿಂದ ಇಳಿಯುವಾಗ ಟೈಮ್ ಸ್ಪೆಂಡ್ ಮಾಡಿ ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ರಿಂದ ನಮ್ಗೆ ಅಷ್ಟೇನು ಗೊತ್ತಾಗಲಿಲ್ಲ, ಆಯಾಸ ಆಗಲಿಲ್ಲ ಮಳೆ ಇದ್ದಿದ್ದಕ್ಕೆ. ಎಲ್ಲ ತಿನ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು, ಆದರೂ ಯಾಕೋ ಬೆಟ್ಟ ಮಾತ್ರ ನನ್ನ ಕರಿತಾನೇ ಇತ್ತು. ನೋಡಿ ಇನ್ನೊಂದು ಸಲ ವ್ಯೂ ತೋರಿಸ್ತೀನಿ. ಕ್ಲೌಡ್ಸ್ ಹೇಗೆ ಹೋಗ್ತಿದೆ, ಹೇಗೆ ಚೇಂಜ್ ಆಗ್ತಿದೆ. ಒಮ್ಮೆ ಫಾಗ್ ಬರುತ್ತೆ, ಒಮ್ಮೆ ಚಳಿ ಆಗುತ್ತೆ. ಅದನ್ನ ನಾವು ಈ ರೀತಿ ನನ್ನ ತಮ್ಮ ವೀಡಿಯೋ ಮಾಡಿದ್ದ ಕೆಳಗಡೆ ನಿಂತು ಸಖತ್ತಾಗಿದೆ ಅಲ್ಲ. ನೀವು ಯಾರಾದರೂ ಹೋಗೋರಿದ್ದರೆ ಹೋಗಿ ಹುಷಾರಾಗಿ ಮೇಲೆ ಬೆಟ್ಟದ ಮೇಲಿನ ಕಲ್ಲುಗಳನ್ನು ಹತ್ತಿ ಯಾವುದೇ ತರಲೆ ತಮಾಷೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಮಳೆಗಾಲದಲ್ಲೇ ಹೋಗಿ. ಬೇರೆ ಟೈಮಲ್ಲಿ ಹೋದರೆ ನಿಮಗಿಷ್ಟು ಗ್ರೀನರಿನೂ ಸಿಗೋದಿಲ್ಲ, ವೆದರ್ ಚೇಂಜ್ ಆಗೋದಂತೂ ನಿಮಗೆ ಗೊತ್ತೇ ಆಗೋದಿಲ್ಲ. Okay guys, see you next ವಿಡಿಯೋದಲ್ಲಿ ಕಾಣೋಣ.